ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಪಡ್ನೂರು ಗ್ರಾಮದ ಲಿಂಗೈಕ್ಯ ಶ್ರೀ ವಿಠ್ಠಲಗೌಡ ಯಶವಂತರಗೌಡ ಪಾಟೀಲ್ ಸಾಕಿನ ಪಡ್ನೂರ್ ಇವರ 38ನೆಯ ಪುಣ್ಯ ಸ್ಮರಣೋತ್ಸವ ಅದ್ಧೂರಿಯಾಗಿ ಈ ಕಾರ್ಯಕ್ರಮ ನೆರವೇರಿತು. ಲಿಂಗೈಕ್ಯ ಶ್ರೀ ವಿಠ್ಠಲಗೌಡ ಯಶವಂತರಗೌಡ ಪಾಟೀಲ್ ಇವರ ಸಂಕ್ಷಿಪ್ತ ಪರಿಚಯ ಪ್ರೇಕ್ಷಕರೇ ಈ ತೆರನಾಗಿದೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಪಡನೂರಿನ ಭೀಮಾ ತೀರದ ಹುಲಿ ಎಂದೇ ಖ್ಯಾತರಾಗಿ ದೀನದಲಿತರ ಹಾಗೂ ಬಡವರ ಪಾಲಿನ ಆಪದ್ಬಾಂಧವರಾಗಿ, ನೊಂದ ಜನರ ಆಶಾಕಿರಣವಾಗಿ, ಅನ್ಯಾಯಕ್ಕೆ ಒಳಗಾಗಿರುವ ಜನರ ಪಾಲಿನ ನ್ಯಾಯದ ಅಕ್ಷಯ ಪಾತ್ರೆಯಾಗಿ ನಮ್ಮ ನಿಮ್ಮೆಲ್ಲರ ನೆನಪಿನಂಗಳದಲ್ಲಿ ಚಿರಸ್ಮರಣೀಯರಾಗಿ ಉಳಿದಿದ್ದಾರೆ. ಲಿಂಗೈಕ್ಯ ಶ್ರೀ ವಿಠ್ಠಲಗೌಡ ಯಶವಂತರಗೌಡ ಪಾಟೀಲ್ ಇವರು ಜನ್ಮ ತಾಳಿದ್ದು 1939ರಲ್ಲಿ ಹೊಳೆಸಾಲದ ಗಟ್ಟಿನೆಲ ಪಡನೂರಿನಲ್ಲಿ ಪುಣ್ಯಮಯ ದಂಪತಿಗಳಾದ ಶ್ರೀ ಯಶವಂತರಗೌಡ ಹಾಗೂ ಮಾತಾ ಭಾಗೀರಥಿ ಇವರ ಏಕಮಾತ್ರ ಪುತ್ರರಾಗಿ ಜನಿಸಿದರು. ಪ್ರಾರಂಭದಿಂದಲೇ ಶರಣರ ಸಂತರ ಸಾನ್ನಿಧ್ಯದ ಸಂಸ್ಕಾರ ಪಡೆದು ಸುಕ್ಷೇತ್ರ ಲಚ್ಚಾಣದ ಸದ್ಗುರು ಶ್ರೀ ಸಿದ್ಧಲಿಂಗ ಮಹಾರಾಜರ ಪರಮ ಭಕ್ತರಾದರು. ಸಂಸಾರ ಜಂಜಾಟದ ಕಡೆಗೆ ಕಿಂಚಿತ್ತೂ ಚಿಂತಿಸದೆ ಗೃಹಸ್ಥಾಶ್ರಮದ ಜೊತೆಗೆ ಆಧ್ಯಾತ್ಮಿಕ ಚಿಂತನೆಗಳಲ್ಲಿ ತೊಡಗಿ ಸಾಧು ಸಂತರ ಸಂಘ ಬೆಳೆಸಿಕೊಂಡರು. ಅದೇ ಪುಣ್ಯದ ಫಲ ತಮ್ಮ ಮನೆತನಕ್ಕೆ ಫಲಿಸುವಂತೆ ಶರಣರ ಸೇವೆಗೈದರು. ಬಡವ, ಬಲ್ಲಿದ, ದೀನದಲಿತ, ಆಸಕ್ತ ಸಕ್ತರೆನ್ನದೆ ಸರ್ವರನ್ನು ಸಮಾನ ದೃಷ್ಟಿಯಿಂದ ಕಂಡರು. ಅನ್ಯಾಯದ ವಿರುದ್ಧ ಸಿಡಿದೆದ್ದು ತಮ್ಮ ನೇರ ಹಾಗೂ ಧೀರ ನಡೆನುಡಿಗಳಿಗೆ ಹೆಸರಾದರು. ಅವರು ಮಹಾಕವಿ ಭಾರವಿಯ ಮಾತಿನಂತೆ ಮೈದುನಿ ಕುಸುಮಾದಪಿ ವಜ್ರಾದಪಿ ಕಠೋರಾಣಿ ಅಂದರೆ ನಂಬಿದವರಿಗೆ ಹೂವಿನಂತೆ ಮೃದುವಾಗಿ ಮಾತನಾಡುತ್ತಿದ್ದರು. ಆದರೆ ನಂಬದೇ ಇರುವವರಿಗೆ ವಜ್ರದಷ್ಟು ಕಠೋರವಾಗಿ ನಡೆದುಕೊಳ್ಳುತ್ತಿದ್ದರು. ಅಪರೂಪದ ವ್ಯಕ್ತಿಗಳು ಯಾವುದೇ ಅಧಿಕಾರಶಾಹಿಗೆ ಹೆದರದೆ ಅನ್ಯಾಯಕ್ಕೆ ಹಾಗೂ ಅನಾಚಾರಿಗಳಿಗೆ ಸಿಂಹ ಸ್ವಪ್ನರಾಗಿದ್ದರು. ಪರಸ್ತ್ರೀಯರನ್ನು ತಾಯಿಯಂತೆ ಕಂಡು ಚಾರಿತ್ರ್ಯವಂತರಾಗಿದ್ದರು. ಇಂತಹ ಧೀಮಂತ ನಾಯಕರಿಗೆ ರಾಜಕೀಯ ಒಲಿದು ಬಂದಿರುವುದು ಈ ಭಾಗ್ಯದ ಜನಸಾಮಾನ್ಯರ ಭಾಗ್ಯವೇ ಸರಿ. ಜನಸೇವೆಯೇ ಜನಾರ್ದನ ಸೇವೆ ಎಂಬ ಮಾತನ್ನು ತಮ್ಮ ಉಸಿರಾಗಿಸಿಕೊಂಡು ಲಿಂಗೈಕ್ಯ ಶ್ರೀ ವಿಠಲ್ಗೌಡರು ನಿಸ್ವಾರ್ಥ ರಾಜಕಾರಣಕ್ಕೆ ನಿದರ್ಶನವಾದರು. ರಾಜಕೀಯ ಅಧಿಕಾರ ಕೊಟ್ಟರು. ಸಾಮಾನ್ಯ ಜನರು ಅವರ ಸೇವೆ ದೇವರ ಪೂಜೆ ಎಂಬ ತತ್ವದಲ್ಲಿ ನಂಬಿಕೆ ಇಟ್ಟಂತಹ ನಾಯಕರಿವರು. ಅಂದು ಅವರ ಗೈದ ಸಮಾಜದ ಸೇವೆಯೇ ಫಲ ಇಂದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ ಸನ್ಮಾನ್ಯ ಶ್ರೀ ಯಶವಂತರಗೌಡ ವಿಠಲ್ಗೌಡ ಪಾಟೀಲ್ ಇವರ ಸತತವಾಗಿ ಮೂರನೇ ಬಾರಿಗೆ ಇಂಡಿ ಮತಕ್ಷೇತ್ರದ ಶಾಸಕರಾದದ್ದು.
ಇವರ ತಂದೆಯ ಧ್ಯೇಯ ಧೋರಣೆ ಹಾಗೂ ಅಭಿಮಾನ ಬಳಗದೊಂದಿಗೆ ವಿಠಲ್ಗೌಡರಂತೆಯೇ ಪ್ರೀತಿ ಸಂಬಂಧ ಮುಂದುವರಿಸಿಕೊಂಡು ಬರುತ್ತಿರುವುದು ಹೆಮ್ಮೆಯ ಸಂಗತಿ. ಇಂತಹ ಸುಪುತ್ರರನ್ನು ನಾಡಿಗೆ ನೀಡಿದ ಲಿಂಗೈಕ್ಯ ವಿಠಲ್ಗೌಡ ಪಾಟೀಲ್ ಇವರ ಅಭಿಮಾನಿ ಬಳಗ ಅಭಿನಂದನೀಯವಾಗಿದೆ. ಇಂಥ ಪುಣ್ಯಾತ್ಮರ 38ನೆಯ ಪುಣ್ಯಸ್ಮರಣೋತ್ಸವ ಕಾರ್ಯಕ್ರಮ ದಿನಾಂಕ 13/8/2025ರಂದು ಬುಧವಾರ ಸಾಯಂಕಾಲ ನಾಡಿನ ಶರಣರು, ಸಾಧು ಸಂತರು ದಿವ್ಯ ಆಶೀರ್ವಾದದಿಂದ, ಅಮೃತವಾಣಿಗಳಿಂದ ಹಾಗೂ ರಾಜಕೀಯ ಧುರೀಣರು, ಹಿತೈಷಿಗಳು, ಆಪ್ತರು ಹಾಗೂ ಅಭಿಮಾನಿಗಳ ಬಳಗದವರು ಆಗಮನದೊಂದಿಗೆ ಈ ಒಂದು ಕಾರ್ಯಕ್ರಮ ಅತಿ ಅದ್ಧೂರಿಯಾಗಿ ಪ್ರಾರಂಭಗೊಂಡಿತು. ಈ ಒಂದು ಸಂದರ್ಭದಲ್ಲಿ ಅಂದರೆ ಧರ್ಮಸಭೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ದಿವ್ಯ ಸಾನ್ನಿಧ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ವೃಷಭಲಿಂಗ ಮಹಾಶಿವಯೋಗಿಗಳು, ಸುಕ್ಷೇತ್ರ ಬಂಥನಾಳ್ ಅವರೊಂದಿಗೆ ಸಮ್ಮುಖ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳು, ಸುಕ್ಷೇತ್ರ ಖೇಡಗಿ. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಪೂಜ್ಯರು ಶಟಸ್ಥಲ ಬ್ರಹ್ಮಿ ಶ್ರೀ ಗುರುಪಾದೇಶ್ವರ ಮಹಾಸ್ವಾಮಿಗಳು, ಸುಕ್ಷೇತ್ರ ಹತ್ತಳ್ಳಿ, ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಅಭಿನವ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸುಕ್ಷೇತ್ರ ರೋಡಿಗಿ, ಶಟಸ್ಥಲ ಬ್ರಹ್ಮಿ ಅಭಿನವ ರಾಚೋಟೇಶ್ವರ ಶಿವಾಚಾರ್ಯರು, ಸುಕ್ಷೇತ್ರ ತಡವಲಗ, ಪೂಜ್ಯ ಶ್ರೀ ವರಜ್ಯೋತಿ ಪಂತೆಂಜಿ ಬೌದ್ಧ ಧರ್ಮ ಗುರುಗಳು ಅಣದೂರ್ ಅವರೊಂದಿಗೆ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಅಭಿನವ ಪ್ರಭುಲಿಂಗ ಮಹಾಸ್ವಾಮಿಗಳು, ಸುಕ್ಷೇತ್ರ ಅಗರಖೇಡ, ಪರಮ ಪೂಜ್ಯರಾದ ಡಾಕ್ಟರ್ ಸ್ವರೂಪಾನಂದ ಮಹಾಸ್ವಾಮಿಗಳು, ಓಂಕಾರಾಶ್ರಮ ಇಂಡಿ, ಪರಮ ಪೂಜ್ಯರಾದ ಶಂಕರಾನಂದ ಮಹಾಸ್ವಾಮಿಗಳು, ಸಿದ್ಧಾರೂಢ ಮಠ ಆಳೂರ್, ಮೌಲಾನ್ ಶಾಕೀರ್ ಹುಸೇನ್ ಶಾಸ್ತ್ರಿ ಇಸ್ಲಾಂ ಧರ್ಮ ಗುರುಗಳು ಇಂಡಿ, Father Pastor SI IMS Church ಇಂಡಿ, ಪೂಜ್ಯ ಶ್ರೀ ಮದ್ದಾನಿ ಮಹಾರಾಜರು ಬರಗುಡಿ ಸಾತಲಗಾಂವ್, ಜೊತೆಗೆ ಮಾತೋಶ್ರೀ ಸುಗ್ಲಾದೇವಿ ಅಮ್ಮನವರು ಶ್ರೀ ಸಂಗನಬಸವ ಶಿವಯೋಗಾಶ್ರಮ ಹಿರೇರೂಗಿ, ಪೂಜ್ಯ ಶ್ರೀ ಪ್ರಕಾಶ್ ಮಹಾರಾಜರು ಹಡಲ ಸಂಘ, ಪೂಜ್ಯ ಶ್ರೀ ಯಲ್ಲಾಲಿಂಗ ಮಹಾರಾಜರು ಶಿರಗೂರ್ ಇನಾಮ್, ಪೂಜ್ಯ ಶ್ರೀ ಮಾಂತೇಶ್ ಹಿರೇಮಠ ಶಾಸ್ತ್ರಿಗಳು ತದ್ದೇವಾಡಿ, ಪೂಜ್ಯ ಶ್ರೀ ಗೋಪಾಲ ಶಾಸ್ತ್ರಿಗಳು ಕಲ್ಹಂಗರಗ. ಈ ರೀತಿಯಾಗಿ ಅನೇಕ ಪೂಜ್ಯರು ಈ ಸಂದರ್ಭದಲ್ಲಿ ಭಾಗಿಯಾಗಿ ತಮ್ಮ ಆಶೀರ್ವಚನ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ರಾತ್ರಿ 10 ಗಂಟೆಗೆ ಜಳಕಿ ಮತ್ತು ಧುಳ್ಕೇಡ್ ಗ್ರಾಮದ ಶ್ರೀ ಗುರು ಚಂದ್ರಶೇಖರ ಶ್ರವಣ ದೋಷವುಳ್ಳ ಮಕ್ಕಳ ಶಾಲೆಯಿಂದ ಜಾನಪದ ವೈವಿಧ್ಯ ನೃತ್ಯ ಕಾರ್ಯಕ್ರಮ ಜರುಗಿತು. ಜೊತೆಗೆ ಶ್ರೀ ಗುರುದೇವ್ ಭಜನಾ ಮಂಡಳಿ ಕಿರಣಗಿ ತಾಲೂಕು ಅಥಣಿ ಇವರಿಂದ ಹಲವಾರು ಗ್ರಾಮದ ಭಜನಾ ತಂಡಗಳಿಂದ ಸಂಪೂರ್ಣವಾಗಿ ರಾತ್ರಿ ಭಜನಾ ಪದಗಳು ಜರುಗಿದವು. ಹಾಗಾದರೆ ವೀಕ್ಷಕರೇ, ಈ ಒಂದು ಸಂದರ್ಭದಲ್ಲಿ ಅನೇಕ ಪರಮ ಪೂಜ್ಯರು ಭಾಗವಹಿಸಿ ಆಶೀರ್ವಚನ ಕಾರ್ಯಕ್ರಮವನ್ನು ಧರ್ಮಸಭೆಯಲ್ಲಿ ನೆರವೇರಿಸಿಕೊಟ್ಟಿದ್ದಾರೆ. ಆ ಕಾರ್ಯಕ್ರಮ ಯಾವ ರೀತಿಯಾಗಿ ನಡೆಯಿತು ಒಂದು ಸುತ್ತು ನೋಡಿಕೊಂಡು ಬರೋಣ ಬನ್ನಿ.
ತನನಾನನ ಶ್ರೀಕಾರನೇ ಶ್ರೀನಿವಾಸನೇ ಶೇಷಾದ್ರಿಗಿರಿವಾಸ ಶ್ರೀರಮಣನೇ ಶ್ರೀಚಕ್ರ ಶ್ರೀಶಂಖಭೂಷಿತನೇ ಆತ್ಮಾಯ ದೇಹಾಯ ಆರಾಧನೆ. ಕರೆದರೆ ಬರುವ ಕಲಿಯುಗ ದೈವ ಪಾಪ ವಿನಾಶ, ಲಕುಮಿಯ ಮನವ ಕಲಕುತ್ತಲಿರುವ ಶ್ರೀ ವೆಂಕಟೇಶ, ಭದ್ರಾದಿ ರಾಮನು ಇವನೇ, ಮಧುರಾಪುರ ಶ್ಯಾಮನು ಇವನೇ, ಶರಣಾಗಿ ಬಂದರೆ ಕಾಯೋ ನೀರಾಮಯ. ಶ್ರೀಕಾರನೇ ಶ್ರೀನಿವಾಸನೇ ಶೇಷಾದ್ರಿಗಿರಿವಾಸ ಶ್ರೀರಮಣನೇ ಶ್ರೀಚಕ್ರ ಶ್ರೀ ಶಂಖಭೂಷಿತನೇ ಆತ್ಮಾಯ ದೇಹಾಯ ಆರಾಧನೆ. ತಾನಾನನ ತನನಾನನ ತಾನಾನ ತನನಾನನಾನನ. ಧನ್ಯವಾದಗಳು.
ವಾಸಿಯಾಗಿರುವ ಪರಮ ಪೂಜ್ಯ ಖೇಡ್ಗಿ ಪೂಜ್ಯರನ್ನು ಕೂಡ ತಮ್ಮ ಜೋರಾದ ಚಪ್ಪಾಳೆಯ ಮುಖಾಂತರ ನಾನು ಭಕ್ತಿಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಿರಿಯ ಪೂಜ್ಯರು ಈ ಒಂದು ಕಾರ್ಯಕ್ರಮದ ಯಾವತ್ತೂ ಈ ಭಾಗದಲ್ಲಿ ಕಾರ್ಯಕ್ರಮ ಈ ತರ ಪರಮ ಪೂಜ್ಯರು ದರ್ಶನ ಆಶೀರ್ವಾದ ಮಾಡಲಿಕ್ಕೆ ಪ್ರಾಂಜೋಲ ಮನುಷ್ಯನಿಂದ ಒಪ್ಪಿಕೊಂಡು ಆಗಮಿಸಿದಂತ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮಿ ಗುರುಪಾದೇಶ್ವರ ಶಿವಾಚಾರ್ಯ ಸುಕ್ಷೇತ್ರ ಹತ್ತಳ್ಳಿ. ಈ ಭಾಗದಲ್ಲಿ ಸಾಮಾನ್ಯ ಜನರ ಮನಸ್ಸಿಗೆದ್ದಂತ ಸರಳ ಸಜ್ಜನಿಕೆಗೆ ಹೆಸರುವಾದಂತ ಪರಮ ಪೂಜ್ಯರು ಯಾರಾದರೂ ಇದ್ರು ಶಂಕರಾನಂದ ಮಹಾರಾಜರು ಅನ್ನುವಂಥದ್ರಲ್ಲಿ ಎರಡು ಮಾತಿಲ್ಲ. ಆ ಆಳೂರಿನ ಶಂಕರಾನಂದ ಮಹಾರಾಜರನ್ನು ಕೂಡ ನಾನು ಬಹಳ ಗೌರವಪೂರ್ವಕವಾಗಿ ಈ ವೇದಿಕೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ಪ್ರಭುಲಿಂಗೇಶ್ವರ ಪೂಜ್ಯರು, ಜ್ಞಾನಯೋಗಾಶ್ರಮ ವಿಜಯಪುರ ಪೂಜ್ಯರು ಕೂಡ ದಯಮಾಡಿಸಿದರೆ ಆ ಪರಮ ಪೂಜ್ಯರಿಗೆ ಕೈ ಮುಗಿದು ನಾವು ತಮ್ಮ ಜೋರಾದ ಚಪ್ಪಾಳೆ ಭಕ್ತಿಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಪರಮ ಪೂಜ್ಯ
ಪಾಟೀಲ್ರವರ 38ನೆಯ ಪುಣ್ಯ.
ಯಾವ ಜನ್ಮ ಪುಣ್ಯ ಫಲವೋ ಒಂದು ಅರಿಯನ ಪಾವನಾತ್ಮನಾದ ಪಾದದಲ್ಲಿ ಕಂಡೆನ. ಪ್ರಣವರೂಪ ಹಾನಗಲ್ಲ ಗುರುಕುಮಾರನೇ, ಪ್ರಣವರೂಪ ಹಾನಗಲ್ಲ ಗುರುಕುಮಾರನೇ, ಶಿವಯೋಗ.
ಮಂದಿರದ ಕರ್ತಾರನೇ, ಮನಸಾರೆ ಶರಣು ಬಂದೆ ಪೊರೆಯೋ ದೇವನೇ, ಪೊರೆಯೋ ದೇವನೇ. ಎನ್ನ ತಪ್ಪು, ಎನ್ನ ತಪ್ಪು ಅಗಣಿತ ತಿಳಿದು ನೋಡಲು, ನಿನ್ನ ಪಾದ ಕೆರಗಿ ನಾನು ಕ್ಷಮೆಯ ಬೇಡಲು. ಎನ್ನ ತಪ್ಪು ಅಗಣಿತ ತಿಳಿದು ನೋಡಲು, ನಿನ್ನ ಪಾದ ಕೆರಗಿ ನಾನು ಕ್ಷಮೆಯ ಬೇಡಲು. ಮನ್ನಿಸಯ್ಯ ಗುರುದೇವ, ನೀನು ದಯಾಳು. ಪೊರೆಯ ದಯಾಳು. ಪ್ರಣವರೂಪ, ಪ್ರಣವರೂಪ ಹಾನಗಲ್ಲ ಗುರುಕುಮಾರನೇ, ಶಿವಯೋಗ ಮಂದಿರದ ಕರ್ತಾರನೇ, ಮನಸಾರೆ ಶರಣು ಬಂದೆ ಪೊರೆಯ ದೇವನೇ, ಪೊರೆಯ ದೇವನೇ.
ಅಂತ ಹೇಳಿಲ್ಲ. ಅದಕ್ಕಾಗಿ ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ ಅಂತ ಹೇಳ್ತದೆ. ಅಂತ ಧರ್ಮ ಸಂಗ್ರಹವನ್ನು ಮಾಡ್ತಾ, ಧರ್ಮ ಮಾರ್ಗದಲ್ಲಿ ನಡೀತಾ, ಆಚಾರ ವಿಚಾರ ನಿಷ್ಠೆಯಲ್ಲಿ ಅಂದ್ರೆ ಮತ್ತೆ ಗಟ್ಟಿಯಾಗಿರ್ತಕ್ಕಂಥ ಮುಂದಿನ ಯುವ ನಾಯಕರು, ಈ ಭಾಗದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಪಾಟೀಲ್ರವರು ನಡೆಸ್ಕೊಂಡು ಹೊಂಟಿದ್ದಾರೆ. ಇಂಥ ಶಕ್ತಿ ಸದಾ ಅವರಿಗೆ ಸದ್ಗುರುಗಳು, ಎಲ್ಲ ಸಂತ ಮಹಾತ್ಮರು ಕೊಟ್ಟು ಕಾಪಾಡಲಿ ಅಂತ ಹಾರೈಸಿ ನನ್ನ ಕೆಲವು ಮಾತನ್ನು ಪೂಜ್ಯರ ಪಾದಕ್ಕೆ ಅರ್ಪಿಸಿ ಉಪನ್ಯಾಸ
ವಿಠ್ಠಲ್ ಗೌಡರ ಈ ಒಂದು ದೊಡ್ಡ ಕಾರ್ಯಕ್ರಮ ಇವತ್ತು ಎಲ್ಲ ನೀವು ಬಂದಿದ್ದೀರಿ. ಆ ದೇವರ ಆಶೀರ್ವಾದ ಯಾವಾಗ ನಿಮಗೆ ಇರಲಿ. ಸಾಲಮೋನ್ ಜ್ಞಾನಿನೇ ಒಂದು ವಾಕ್ಯ ಹೇಳಿದ್ದಾನೆ, ಜ್ಞಾನೋಕ್ತಿಗಳು 1ನೇ ಅಧ್ಯಾಯ 7ನೇ ವಚನದಲ್ಲಿ, ದೇವರ ಭಯವೇ ಜ್ಞಾನಕ್ಕೆ ಮೂಲ. ಈ ಲೋಕದಲ್ಲಿ, ಈ ಪುಣ್ಯ ಭೂಮಿದಲ್ಲಿ, ಈ ಚಿಕ್ಕ ಹಳ್ಳಿದಲ್ಲಿ ಒಂದು ದೊಡ್ಡ ಬೆಳಕು ವಿಠ್ಠಲಗೌಡರ ಮೂಲವಾಗಿ ಉಪಸ್ಥಿತಿಯಾಗಿತ್ತು. ಅದು ಆ ದೇವರ ಕೃಪೆಯಿಂದಲೇ. ಈ ಪುಣ್ಯ ಭೂಮಿಯಲ್ಲಿ ಅವ್ರ ಮಗ, ಅವರ ಆಶೀರ್ವಾದಗಳು ಅವ್ರ ಕುಟುಂಬಕ್ಕೆ ಯಾವಾಗ ಶಾಶ್ವತವಾಗಿರಲಿ. ಇಲ್ಲಿ ಬಂದಿದ ಪ್ರತಿ ಒಬ್ಬೊಬ್ಬರಿಗೂ ಆ ಪರಮಾತ್ಮನ ಆಶೀರ್ವಾದ ನಿಮಗೆ ಕೊಡ್ಲೇ ಕೊಡ್ತಾನೆ.
ಸಂಗಮದಲ್ಲಿ.
ನಾನು ಸೇರ್ಕೊಂಡಿರ್ತಕ್ಕಂಥದ್ದು ಧರ್ಮ ಸೈನಿಕರ ಅವಶ್ಯವಾಗ್ತದೆ. ಆ ಧರ್ಮ ಸೈನಿಕರು ಯಾರಂದ್ರೆ ವಿಠ್ಠಲಗೌಡರ ಪಾಟೀಲ್ ಅಂತಕ್ಕಂಥ ಮಾತನ್ನು ಹೇಳಿ, ವಿಠ್ಠಲಗೌಡರ ಪಾಟೀಲ್ ಅವರ ಏನು ಇವೆಲ್ಲ ಧರ್ಮಸಭೆ ಏನದ, ಈ ಧರ್ಮಸಭೆ ನನ್ನ ಗಮನಕ್ಕೆ ಹೇಳೋದ್ರ ಮುಖಾಂತರ ಯಶವಂತರಾಯಗೌಡ ಪಾಟೀಲ್ ಅವರಿಗೆ ಸನ್ಮಾನವಾಗಲಿ. ವಿಠ್ಠಲಗೌಡರ ಪಾಟೀಲ್ ಮತ್ತು ಕಸ್ತೂರ್ಬಾಯಿಯ ಮಹಾತಾಯಿಯವರ ಉದರದಲ್ಲಿ ಜನಿಸಿರ್ತಕ್ಕಂಥ ಯಶವಂತರಾಯ ಗೌಡರಿಗೆ ಸನ್ಮಾನವಾಗಲಿ. ವೇದಿಕೆ ಮೇಲೆ ಆಸನಕ್ಕೆ ಎಲ್ಲರ ಶರಣಿಗೆ ಶರಣು ಹೋಗಿ ವಿಠ್ಠಲಗೌಡರವರ ಪುಣ್ಯಾನುಮೋದನ ಅಥವಾ ಪುಣ್ಯ ಸ್ಮರಣೆ ಏನದಲ್ಲ, ಆ ಪುಣ್ಯ ಕಾರ್ಯಕ್ರಮದಲ್ಲಿ ನಾನು ಪುಣ್ಯ ಸಂಪಾದನೆ ಮಾಡ್ಕೊಂಡಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತು ವಿರಾಮ ಕೊಡ್ತೀನಿ.
पाटिल साहब के 38वें यौम इंतकाल के अवसर पर इस स्टेज पर अलग अलग धर्मों के धर्म गुरुओं की खिदमत में आदाब और सलाम की नहीं है। इस्लाम के पैगंबर ने एक बात कही है, अल वलदो सिर्रुन ले अबीही, बाप जैसा होता है बेटा भी वैसा ही होता है। आप सब लोगों ने आज जहानी विट्ठल गौर साहब को नहीं देखा है, लेकिन यशवंत राय गौर पाटिल साहब को हम देखकर, उनके कामों को देखकर हम ये सोच सकते हैं कि विट्ठल गौर पाटिल साहब ने अपनी लाइफ कितनी अच्छी बिताई होगी। हम इस स्टेज से उनकी आत्मा की शांति के लिए उनके हक में शुभकामनाएं पेश करते हैं और हमारे मोहतरम MLA Yashwant.
ರೂಪೇಣ ನಮಸ್ತೆ ಜಂಗಮಾತ್ಮನೆ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನ, ಶ್ರದ್ಧೆಯ ಪಂಚಾಚಾರ್ಯರನ್ನು ಸ್ಮರಣೆ ಮಾಡಿ, ಇವತ್ತಿನ ವಿಠ್ಠಲರಾಯಗೌಡರು ಈ ಪುಣ್ಯತಿಥಿಯ ಅಂಗವಾಗಿ ನಮ್ಮ ನಿಮ್ಮೆಲ್ಲರ ದರ್ಶನ ಆಶೀರ್ವಾದವನ್ನ ಕರುಣಿಸಲು ಆಗಮಿಸಿರುವ ವೇದಿಕೆಯ ಮೇಲೆ ಇರುವ ಬಂತನಾಳದ ಪೂಜ್ಯರ ಆದಿಯಾಗಿ ಎಲ್ಲ ಪೂಜ್ಯರಿಗೂ ಕೂಡ ಪ್ರಣಾಮಗಳನ್ನು ಸಲ್ಲಿಸಿ, ಹಾಗೂ ವಿಠ್ಠಲರಾಯಗೌಡರ ಸುಪುತ್ರರಾದ ಮತ್ತು ಈ ತಾಲೂಕಿನ ಶಾಸಕರಾಗಿರುವ ಯಶವಂತರಾಯ ಗೌಡರಲ್ಲಿಯೂ ಕೂಡ ಶರಣನ್ನ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತ ಯಾವತ್ತು ಯಶವಂತರಾಯ ಗೌಡರ ಅಭಿಮಾನಿಗಳು ಮತ್ತು ವಿಠ್ಠಲರಾಯ ಗೌಡರ ಅತ್ಯಂತ ಅಭಿಮಾನಿಯ ಎಲ್ಲ ಬಳಗದವರಿಗೂ ಕೂಡ ಶರಣನ್ನ ಹೇಳ್ತಾ, ಒಟ್ಟಾರೆ ಎರಡೇ ಎರಡು ಎಂಥದ್ದು ಅಂತ ಕೇಳಿದ್ರೆ, ಮಹಾತ್ಮರಂ ನೆನೆಯುವುದೇ ಘನಮುಕ್ತಿ ಪದಂ ಶಿವಾದವ ಅಂತ ವಿಠ್ಠಲರಾಯ ಗೌಡರು ತಮ್ಮ ಜೀವಿಕೆಯೊಳಗೆ ಅತ್ಯಂತ ಸಮಾಜದ ಸೇವೆಯನ್ನ ಮಾಡಿ ಹೆಸರಾಗ್ಯಾರ. ಅಂತ ಒಳ್ಳೆಯ ವಿಠ್ಠಲರಾಯ ಗೌಡರಿಗೆ ಒಳ್ಳೆಯದಾಗಲಿ, ಅವರ ಮನೆತನಕ್ಕೆ ಒಳ್ಳೆಯದಾಗಲಿ. ನಮ್ಮ ಯಶವಂತರಾಯ ಗೌಡರು ಕೂಡ ಅತ್ಯಂತ ಸಮಾಜದ ಸೇವೆಯನ್ನ ಮಾಡ್ಯಾರ, ಅವರಿಗೂ ಕೂಡ ಒಳ್ಳೆಯದಾಗಲಿ ಅನ್ನುವಂತ ಮಾತನ್ನ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.